ಅಲ್ಲ, ಇವತ್ತು ಬೆಳಗ್ಗೆನೆಯ ಎದ್ದು ಸೈಕಲ್ ತೊಳೆಯೋಣ, ಬೈಕ್ ತೊಳೆಯೋಣ ಅಂತ ಹೇಳಿದ್ ನಮ್ಮಪ್ಪ ಎಲ್ಲೋಯ್ತು ಏನೋ ಗೊತ್ತಿಲ್ವಲ್ಲ, ಈಟೊತ್ತು ಗಂಟ ಕಾಣ್ತಾ ಇಲ್ವಲ್ಲ ನಮ್ಮಪ್ಪ. ಅಯ್ಯೋ, ಅದೆಲ್ಲೋಗಿದ್ದೋ ಏನೋ, ಯಾವಾಗ್ಲೂ ಹಿಂಗೆ ಮಾಡುತ್ತೆ ಅಪ್ಪ. ಏ, ನಾನೇ ಅತ್ತಾಗಿ ಸೈಕಲ್ ಎಲ್ಲ ತೊಳೆದ್ಬಿಟ್ಟು ಮಿರ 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 ಅಂತ ಮಿಂಚಿಸ್ಬಿಡೋಣ. ಇವತ್ತು ಆ ಮಂಜಿನ್ಕಿನ ಮುಂಚೆನೆಯ ನಾನು ಸೈಕಲ್ ತೊಳೆದು ನಿಲ್ಲಿಸ್ಬಿಡ್ಬೇಕು, ಪೂಜೆ ಎಲ್ಲ ಮಾಡ್ಬಿಟ್ಟು. ಓದ್ಕಿತ ನನ್ಕಿನ ಮುಂಚೆ ಮಾಡ್ಬಿಟ್ಟು ಬಂದು ನನಗೆ ಹೊಟ್ಟೆ ಉರ್ಸ್ತಾನೆ. ಹಾಂ, ನಿನ್ಕಿನ ಮುಂಚೆ ಪೂಜೆ ಮಾಡಿದ್ದೀನಿ ಪೂಜೆ ಮಾಡಿದ್ದೀನಿ ಅಂತ. ಈ ಕಿತ ನಾನೇ ಮುಂಚೆ ಪೂಜೆ ಮಾಡಿ ಅವ್ನ ಹೊಟ್ಟೆ ಚೆನ್ನಾಗಿ ಉರ್ಸ್ಬೇಕು ಈ ಕಿತ ಅಂತುವೆ.
ಲೇ ಪಾಪ, ಏನ ಮಾಡ್ತಿದ್ಯಾ ಈಟ್ ಬಿರಿನೆದ್ದು ನೀನು?
ಏ ಅಮ್ಮ, ಇವತ್ತು ಆಯುಧ ಪೂಜೆ ಅಲ್ವೇನಮ್ಮ? ಸೈಕಲ್ಲು ಗಾಡಿ ಎಲ್ಲನೂ ಪೂಜೆ ಮಾಡ್ಬೇಕಲ್ವಾ ತೊಳೆದು, ಅದಕ್ಕೆ ತೊಳೆಯೋಣ ಅಂತ ನಿಂತಿದ್ದೀನಿ ಕಣಮ್ಮ.
ಓಹೋ ನೋಡ್ಲಾ, ಹಾಂ ನಿನ್ಗಿರೋಷ್ಟು ಬುದ್ಧಿ ನಿಮ್ಮ ಅಪ್ಪಂಗೂ ಇಲ್ಲ ನಿಮ್ಮ ತಾತಂಗೂ ಇಲ್ಲ ಕಣ್ಲಾ. ಹಾಂ ಇಬ್ರುವೆ ಅಲ್ಲಿ ಇಲ್ಲಿ ಅಲ್ಲಿಯಕ್ಕೆ ಹೋಗೋರು ನೋಡು. ಹಾಂ ಗಾಡಿ ತೊಳ್ಕೊಳ್ಳಮ್ಮ, ಕಾಯರ್ ತೊಳ್ಕೊಳ್ಳಮ್ಮ, ಅದು ಇದು ಅಂತ ಏನಿಲ್ಲ. ಹಾಂ ಇಬ್ಬರು ಅಲ್ಲಿ ಇಲ್ಲಿ ಅಲ್ಲಿಯಕ್ಕೆ ಅಂತ ಹೋಗೋರು ನೋಡು. ಹಾಂ ಬೋ ಒಳ್ಳೆ ಬುದ್ಧಿ ಕಲ್ತಿದ್ದೆ ಕಣಪ್ಪ ನೀನಂತುವೆ.
ಹ್ಞೂ ಕಣಮ್ಮ, ಹೆಂಗೆ ನಾವು?
ಹ್ಞೂ ಒಳ್ಳೇದಾಯ್ತು ಒಳ್ಳೇದಾಯ್ತು. ಅಯ್ಯೋ ಆ ಸೈಕಲು ಏನು ನೀನೇನು ಜಾಸ್ತಿ ಬಳಸಿಲ್ವಲ್ಲ, ಏನು ಆಟೋದೇನು ಧೂಳಾಗಿಲ್ಲ ಕಣಂತೆ. ಒಂಚೂರು ಏನಾದರೂ ಧೂಳ್ಗೀಳಾಗಿದ್ರೆ ಒಂದು ಎರಡು ಜಗ್ಗು ನೀರು ಹಾಕಿ ತೊಳಿ ಸಾಕು.
ಏನಮ್ಮ ಇಷ್ಟೊತ್ತು ಗಂಟ ನನ್ಗೆ ಹೊಗಳ್ಬಿಟ್ಟು ಬರೀ ಎರಡು ಜಗ್ ನೀರು ಹಾಕ್ಬಿಟ್ಟು ತೊಳಿ ಅಂತ ಹೇಳ್ತಿದ್ಯಲ್ಲಮ್ಮ. ಏ, ಚೆನ್ನಾಗಿ ನೀರು ಹಾಕಿ ಆಮೇಲೆ ಕ್ಲೀನಿಂಗ್ ಪ್ಲೇಸ್ ಶಾಂಪು ಇರ್ತದಲ್ಲ, ಆ ಶಾಂಪು ಹಾಕ್ಬೇಕಣಮ್ಮ, ಸೂಪರಾಗಿರ್ತದೆ. ಆ ಶಾಂಪು ಎಲ್ಲ ಹಾಕಿ ಆಮೇಲೆ ಇನ್ನೊಂದ್ಸತಿ ನೀರಲ್ಲಿ ತೊಳೆದು ಆಮೇಲೆ ಬಟ್ಟೆ ತಗೊಂಡು ಒರೆಸ್ಬೇಕು. ಇಷ್ಟು ಮಾಡ್ಬೇಕು ಕಣಮ್ಮ. ಅಯ್, ನಿನ್ಗಂತೂ ಏನು ಗೊತ್ತಾಗಕ್ಕಿಲ್ಲ, ಹೋಗಮ್ಮ ಸುಮ್ಮನೆ.
ಓಹೋ ಬೋ ದೊಡ್ಡ ಮನ್ಸ ಬಿಡಪ್ಪ, ನಿನಗೆ ಎಲ್ಲ ಗೊತ್ತಾಯ್ತದೆ ಬಿಡು ಬಿಡು. ಹಾಂ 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 ಆಯಿತು. ಹೆಂಗೋ ಇವತ್ತು ನೀರು ಬಿರೋನ್ ಬೇರೆ, ಆ ನೀರು ಬಿಟ್ಟವನೆ, ಆ ನೀರು ಚೆಂದಾಗಿ ಬತ್ತೈತೆ. ಅಲ್ಲೇ ನೆಲ್ಲಿಲಿ ಇಟ್ಕೊಂಡು ಇಟ್ಕೊಂಡು ಹಾಂ ಚೆಂದಾಗಿ ತೊಳೆಯಪ್ಪ.
ಅಮ್ಮ, ನಾನು ಅನ್ಕತ್ತಿದ್ದೆ ಇವತ್ತೇನಾದ್ರೂ ನೀರು ಬಿಡಲಿಲ್ಲ ಅಂದರೆ ಕೆರೆ ಹೋಗಿ ತೊಳ್ಕೊಬರುಮ ಅಂತ ಅನ್ಕತ್ತಿದ್ದೆ ಕಣಮ್ಮ. ನೀನು ನೋಡಿದ್ರೆ ನೀರು ಬಿಟ್ಟವ್ರೆ ಅಂತ ಹೇಳ್ತಾ ಇದೀಯಾ?
ಏ ಪಾಪ ನೀರು ಬಿಟ್ಟವ್ರು ಕಣ್ಲಾ, ಈಗ ತಾನೇ ನೋಡ್ಕೊ ಬರ್ಲಿಲ್ವೇ ನಾನು? ಹಾಂ ಸಂಪಲ್ಲಿ ನೀರು ಬತ್ತೈತೆ ಚಂದಾಗೆ, ನೆಲ್ಲಿಲ್ಲುವೆ ಚಂದಾಗಿ ಬರ್ತದೆ. ಹಾಂ ನೀರು ಗೀರು ಖಾಲಿ ಆದ್ರೆ ಹೇಳು, ನಾನು ಮೋಟ್ರ್ ಹಾಕ್ತೀನಿ, ತೊಳಿ ಚಂದಾಗಿಲ್ಲೇ ನಿಂತ್ಕೊಂಡು. ಅಯ್ಯೋ ಆ ಕೆರೆ ಪರತ ಹೋಗ್ಬೇಡ ಕಣಪ್ಪ, ಅಲ್ಲಂತುವೇ ಬೋ ಜನ ಇರ್ತಾರ. ಹಾಂ ಚಿಕ್ಕ ಚಿಕ್ಕ ಮಕ್ಕಳು ಹೋಗಿ ಜಾಲ್ ಜಾರ್ ಬೀಳದೆ ಆಯ್ತದೆ. ಹಾಂ ಹೋಗ್ಬೇಡ ಅಲ್ಲೆಲ್ಲುವೆ. ಹಾಂ ಇಲ್ಲೇ ತೊಳ್ಕೊಳಪ್ಪ, ಇಲ್ಲೇ ಮನೆ ತವ ನೀನು ಸುಮ್ಮನೆ. ಅದು ಅಲ್ದಲೇನೆ ನಿನ್ನ ಸೈಕಲೇನು ಆಟೋಂದೇನು ಗಲೀಜಾಗಿಲ್ಲ. ಹಾಂ ಒಂಚೂರು ಅಲ್ಲಿ ಇಲ್ಲಿ ಒಂಚೂರು ಧೂಳು ಹಿಡ್ದೈತೆ ಅಷ್ಟೇ. ಹಾಂ ನೀರು ಹಾಕಿ ಚೆನ್ನಾಗಿ ತೊಳಿ ಸಾಕು, ಹೋಯ್ತದ ಅದೇ.
ಆಯಿತು ಕಣಮ್ಮ, ಹಾಗೆ ಮಾಡ್ತೀನಿ. ಅಮ್ಮ, ಆಮೇಲೆ ನಿನ್ನೆ ಅಪ್ಪ ಸಂತೆಗೆ ಹೋಗಿತ್ತಲ್ಲ, ನಾನು ಮಿಂಚು ಆಮೇಲೆ ಬಲೂನು ಎಲ್ಲ ತರಿಸಿದ್ದೆ ಕಣಮ್ಮ, ಎಲ್ಲ ತಂದೈತಾ?
ಏ ಅದೇನೋ ಕಣಪ್ಪ, ನಿನ್ನೆ ಸಂತುವೆ ಸಂತಿಗೆ ಹೋಗಿತ್ತು ನಿಮ್ಮಪ್ಪ, ಅದು ಏನಂತಂದೈತೋ ಏನೋ, ನಾನು ಇನ್ನೂ ಸಾಮಾನೆಲ್ಲ ನೋಡಿಲ್ಲ ಕಣ್ಲ. ಏ ಹಬ್ಬದ ಅಡುಗೆ ಎಲ್ಲ ಮಾಡಬೇಕಿತ್ತಲ್ಲ ಪಾಪ, ಅದಕ್ಕೆ ಸಾಮಾನೆಲ್ಲವ ಇನ್ನೂ ತೆಗ್ದಿಲ್ಲ. ಹಾಂ ನೋಡೋಣ ಇರು. ಹಾಂ ಏನಾರು ಮಿಂಚು ಬಲ್ಲೂನು ಅದು ಇದು ಏನಾರು ತಂದಿದ್ರೆ ಕೊಟ್ಟು ಕಳಿಸ್ತೀನಿ ಇರು ನಿನಗೆ.
ಅಮ್ಮ ತಂದಿದ್ದೆ ಅಂತ ಹೇಳ್ತಿದ್ಯಲ್ಲಮ್ಮ, ತರಲೇಬೇಕು, ನನಗಂತೂ ಬೇಕೇ ಬೇಕು, ಬಲೂನು ಮಿಂಚು ಎಲ್ಲನೂ ಬೇಕು. ನಾನು ಅದಕ್ಕೆ ಅಪ್ಪನ ಹತ್ರ ನಿನ್ನೆನೇ ಹೇಳ್ ಕಳ್ಸಿದ್ದೀನಿ, ಇನ್ನೂ ತಂದಿಲ್ಲ ಅಂತೀಯಲ್ಲಮ್ಮ.
ಲೋ ಪಾಪ, ನಾನೆಲ್ಲ ನಿನಗೆ ತಂದಿಲ್ಲ ಅಂತ ಹೇಳ್ದೆ. ಅದೇನು ಮಾಡೈತೆ ಏನೋ ಗೊತ್ತಿಲ್ಲ, ನೋಡೋಣ ಇರು ಅಂತ ಹೇಳ್ತಾ ಇದೀನಿ, ಹಿಂಗೆ ಆಡ್ತಿಲ್ಲಲ್ಲ ನೀನು.
ಆ ಅಮ್ಮ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಂಗಂತೂ ಬಲೂನ್ ಬೇಕು ಅಮ್ಮ, ಈಗಲೇ ಬೇಕು, ಬೇಕೇ ಬೇಕು ಅಮ್ಮ.
ಥೋ, ಈ ಹುಡ್ಗಂದೊಂದು ಕತೆ ಆಯ್ತಲ್ಲ ಇಲ್ಲಿ. ಹಾಂ, ನಾನು ಬೆಳಿಗ್ಗೆನೇ ಇಲ್ಲಿ ಅಷ್ಟೊಂದು ಕೆಲಸ ಐತೆ ಅಂತ ತಲೆ ಕೆಡ್ಸ್ಕೊಂಡು ಕೂತಿದ್ರೆ ಇವನ್ ಬಲೂನ್ ಕತೆ ಆಯಿತು. ಹೇ, ನಡಿಯಲ್ಲಿ ಒಳಗೋಗಿ ನೋಡಿ ನಡಿ ನೀನೇ ಸಾಮಾನು ಇದರಲ್ಲಿ ಇದ್ರೆ ಬಲೂನು ಎತ್ಕೊಬಂದು ಊದ್ಕೊಳ್ಳೋದು ಎಲ್ಲೆಲ್ಲಿ ಕಟ್ಕತೆ ಕಟ್ಕೋ. ಹಾಂ, ಇರೋದು ಇಟೋ ಈ ತುಡ್ಡ ಐತೆ ಸೈಕಲ್ಲು, ಅದಕ್ಕೆ ಇವನಿಗೆ ಬಲೂನಂತೆ ಮಿಂಚಂತೆ ಎಲ್ಲ ಬೇಕಂತ ಇವನಿಗೆ.
ಅಮ್ಮ, ನನ್ನ ಸೈಕಲ್ ಏನಾದ್ರು ಅಂದರೆ ಅಷ್ಟೇ ಅನ್ನೋಣ ಆಮೇಲೆ ನಾನು. ನೀವೆಲ್ಲನೂ ಕಾರು ಬೈಕು ಅಂತ ಎಲ್ಲ ಓಡಾಡಲ್ವಾ? ನನ್ನ ಹತ್ರ ಏನು ಕಾರ್ ಐತಾ, ಬೈಕ್ ಐತಾ? ಸೈಕಲ್ ತಾನೆ, ನನ್ನ ಸೈಕಲಲ್ಲೇ ತಾನೇ ಓಡಾಡೋದು. ಅದಕ್ಕೆ ನಂಗೆ ಸೈಕಲ್ ಅಂದರೆ ಅಷ್ಟೊಂದು ಇಷ್ಟ.
ಓಹ್, ಸರಿ ಕಣ್ ಬಿಡಪ್ಪ. ಏನು ದಿನಾಲುವೆ ಸೈಕಲಲ್ಲೇ ಓಡಾಡಂಗೆ ಆಡ್ತಾನೆ. ಆ ಮಂಜ ಬಂದ್ಬಿಟ್ರೆ ಅವನಿಂದ ಓಡೋಯ್ತಾನೆ. ಇಬ್ರುವೆ ನಡ್ಕೊಂಡು ಹೋಗೋಣ ನಡಿಲ ನಡಿಲ ಮಂಜ ಅಂದ್ಕೊಂಡು ಹೋಯ್ತಾರೆ ಇಬ್ರುವೆ. ನೋಡಿದ್ರೆ ಸೈಕಲ್ ಸೈಕಲು ಅಂತ ಆಡ್ತಾವನಿಗೆ ಬಂದು.
ನಂಗೆ ಅದೆಲ್ಲ ಗೊತ್ತಿಲ್ಲ ಕಣಮ್ಮ. ನಂಗೆ ಬಲೂನ್ ಎಲ್ಲ ಬೇಕು. ಆ ಮಂಜುನ್ಕಿನ್ನವ ಜಾಸ್ತಿ ನಾನು ರೆಡಿ ಮಾಡಬೇಕು ನೀಟಾಗಿ. ನೀನು ನೋಡಿದ್ರೆ ಇನ್ನೂ ಅಪ್ಪ ತಂದೈತೆ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ತೀಯಲ್ಲಮ್ಮ.
ಏ ಪಾಪ, ಆಗಲೇ ಹೇಳಿಲ್ವಲ್ಲ ನಾನು? ನಡಿ, ಅಲ್ಲಿ ಬ್ಯಾಗ್ ಐತಲ್ಲ, ಅಲ್ಲಿ ಹಾಲಲ್ಲೇ ಇಟ್ಟೈತೆ ನೋಡಿ ನಿಮ್ಮಪ್ಪ ಬ್ಯಾಗು. ಅದು ನೋಡು, ಅದರಲ್ಲಿ ಬಲೂನು ಮಿಂಚೋ ಇದೇನೇನು ತಂದೈತೆ, ಏನೇನು ಬೇಕು ಎಲ್ಲ ಎತ್ಕೊಂಡು ಕಟ್ಕೊಳ್ಳುವಂದು ನಡಿ.
ಸರಿ ಆಯ್ತು ಹೋಗಮ್ಮ, ಫಸ್ಟು ನೀಟಾಗಿ ತೊಳೆದ್ಬಿಟ್ಟು ನನ್ನ ಸೈಕಲ್ನ ಬರ್ತೀನಿ ನಾನು. ಅದು ನಂದು ರಾಜ ರಾಜ ಗೊತ್ತಾ? ಸೈಕಲ್ ಅಂದರೆ ಏನು ಅನ್ಕೊಂಡಿದ್ಯಾ? ಹಾಂ.
ಸರಿ ಕಣಪ್ಪ, ಆಯಿತು. ನೀನು ರಾಜನಾದರೂ ತೊಳ್ಕೊ, ಏನಾದರೂ ಮಾಡ್ಕೋ. ನಾನು ಒಳಗೋಯ್ತೀನಿ, ನಂಗೆ ಅಡುಗೆ ಮಾಡ್ಬೇಕಣಂತೆ, ಪುರ್ಸೊತ್ತಿಲ್ಲ ನಿನ್ನ ಜೊತೆ ಜಗಳಾಡ್ಕೊಂಡು ನಿಂತ್ಕೊಳ್ಳೋಕೆ. ಬತ್ತೀನಿ ನಾನು ಬಿಡು.
ಆಯ್ತು ಹೋಗಮ್ಮ.
ಏಯ್ ಬಾರ್ಲ, ನಿನ್ಗೈತೆ ಊಟ ಗೀಟ ಹಾಕಮ್ಮ ಅಂತ ಬತ್ತಿಯಲ್ಲ ಅಮ್ಮ ಹೊಟ್ಟೆಸಿ ಅಂತ, ಅವಾಗೈತೆ ಬಾ ನಿನಗೆ.
ಅಮ್ಮ ಅಮ್ಮ, ಹಂಗೆಲ್ಲ ಹೇಳ್ದ್ನಮ್ಮ, ಸುಮ್ಮನೆ ಅದು ಹೇಳ್ದೆ ಕಣಮ್ಮ ಅಷ್ಟೇ. ನಾನು ಹೋಗಮ್ಮ ಅಂತ ಅಂದೆ ಅಷ್ಟೇ, ಪ್ರೀತಿಯಿಂದ ಹೇಳಿದ್ ಕಣಮ್ಮ. ಹಂಗೆಲ್ಲ ಕೋಪ ಮಾಡ್ಕೋಬಾರ್ದಮ್ಮ ನೀನು. ಅಮ್ಮ ಅಮ್ಮ, ನನ್ನ ಮುದ್ದಿನ ಅಮ್ಮ, ಹಂಗೆಲ್ಲ ಕೋಪ ಮಾಡ್ಕೋಬಾರ್ದು ನನ್ನ ಮುದ್ದಿನ ಅಮ್ಮ.
ಹಾಂ ಹಾಂ ಹಾಂ, ಹಿಂಗೆ ನೈಸ್ ಮಾಡಕ್ಕಿದ್ಯಾ ನೋಡು ನೀನು, ಬೆಣ್ಣೆ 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 ಮಾತಾಡಂಗೆ ಮಾತಾಡ್ತೀಯ. ಅಯ್ಯ, ನಿನ್ನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮೇ ವೇಸ್ಟ್ ಆಯಿತು. ಹೋಗಪ್ಪ ಸುಮ್ಮನೆ ತೆಗಿ, ನಾನು ಹೋಗಿ ಅಡುಗೆ ಮಾಡ್ಕೋಬೇಕಣಪ್ಪ. ಅಯ್ಯೋ, ಟೈಮ್ ಇಲ್ಲ ಇನ್ನುವೇ. ಹಾಂ, ಹಬ್ಬದ ಅಡುಗೆ ಎಲ್ಲ ಮಾಡಬೇಕು. ಆ ಪ್ಯಾನು, TV, ಅದು ಏನೇನು ವಾಷಿಂಗ್ ಮಿಷಿನು ಅದು ಇದು ಎಲ್ಲ ಒರೆಸ್ಬೇಕು. ನಿಮ್ಮಪ್ಪ ಇನ್ನೇನು ಬಂದು ಒರ್ಸದಾ? ಅದೆಲ್ಲಾದರೂ ಹೋಗಿ ಕಟ್ಟೆ ಮೇಲೆ ಕುತ್ಕೊಂಡು ಮಾತು ಕುತ್ಕೊಂಡ್ರೆ ಸಂಜೆಗೆ ವಾಪಸ್ ಬರೋದು ನಿಮ್ಮಪ್ಪ. ನಾನೇ ಎಲ್ಲದನ್ನು ಮಾಡಬೇಕು. ಏನು ಮಾಡೋದು ಹೇಳು? ಎಲ್ಲನೂ ಒರೆಸ್ತೀನಿ ಅತ್ತಗಿ. ನೀನು ಸೈಕಲೆಲ್ಲ ತೊಳೆದ್ಬಿಟ್ಟು ಬಾ ಒಳಿಕೆ. ತಿಂಡಿ ಮಾಡಿಟ್ಟಿರ್ತೀನಿ, ತಿನ್ಕೊಳ್ಳುವಂತೆ ಬಾ. ಸೈಕಲೆಲ್ಲ ತೊಳೆದ್ಬಿಟ್ಟು ಬಾ. ಆಮ್ಯಾಕೆ ಅದೇನೇನು ಮಿಂಚೋ ಬಲೂನು ಅದೇನೇನು ಬೇಕು ಎಲ್ಲದನ್ನೂ ಹಾಕೊಳ್ಳುವಂತೆ ಆಮ್ಯಾಕೆ ಹೋಗಿ.
ಹಾಂ ಸರಿ ಕಣಮ್ಮ. ಅಮ್ಮ, ನೀನೇನು ಯೋಚನೆ ಮಾಡಬೇಡ, ದೊಡ್ಡವನಂದ್ಮೇಲೆ ನಾನು ಪ್ಯಾನು ಅದು ಇದು ಎಲ್ಲದನ್ನೂ ಒರ್ಸ್ಕೊಡ್ತೀನಿ ಕಣಮ್ಮ. ಉದ್ದಕ್ಕಾದ್ಮೇಲೆ ಚೇರ್ ಹಾಕೊಂಡು ಹಾಕೊಂಡು ಒರ್ಸ್ಕೊಡ್ತೀನಿ, ಸುಮ್ಮನಿರು.
ಹ್ಞೂ ಸರಿ ಕಣ್, ಬಾರಪ್ಪ ನೋಡೋಣ. ಈಗ ನಿಮ್ಮ ಅಪ್ಪ ಒರೆಸ್ಕೊಟ್ಟಂಗೆ ತಾನೇ ನೀನು ದೊಡ್ಡವರಾದ್ಮೇಲೆ ನನಗೆ ಒರೆಸ್ಕೊಡೋದಿಲ್ಲವಾ? ನೋಡೋಣ ಬಾ, ಆ ಕಾಲದಲ್ಲಿ ಅದು ಏನೇನು ಮಾಡ್ತೀಯೋ ಏನೋ ನೋಡೋಣ ನಡಿ. ಈಗ ಸೈಕಲ್ ಆದರೂ ತೊಳಿತಾ ಇದೆಯಾ? ಅವಾಗ ಬೈಕ್ ಇದ್ರೂ ನೀನು ತೊಳಿತೀಯೋ ತೊಳಿಯೋಕಿಲ್ವೋ? ಹೋಗಮ್ಮ, ಯಾರು ತೊಳಿತಾರೆ, ನೀನೇ ಮಾಡ್ಕೊಳ್ಳು ಹೋಗಮ್ಮ ಅಂತ ಹೇಳ್ತೀಯೋ, ಅದು ಏನೇನು ಮಾಡ್ತೀಯೋ ದೊಡ್ಡನಾದ್ಮೇಲೆ ನೋಡಮ್ಮ ನಡಿ.
ಹಂಗೆಲ್ಲ ಮಾಡೋಕ್ಕಿಲ್ಲ, ಸುಮ್ಮನಿರಮ್ಮ ನೀನು. ಇವಾಗ ಹೋಗಮ್ಮ, ನನಗೆ ಟೈಮ್ ಆಯಿತು, ನಾನು ಸೈಕಲ್ ತೊಳಿಬೇಕು. ಆ ಮಂಜುನ್ಕಿನ್ನ ಮೊದಲು ನಾನು ಪೂಜೆ ಮಾಡಬೇಕು, ಹೋಗಮ್ಮ ನೀನು.
ಅಲ್ಲ ಕಣ್ಲ ಸುನೀಲ, ನೀನೇ ತಾನೇ ನನ್ನ ಮಾತಾಡ್ಸ್ಕೊಂಡು ನಿಂತಿದ್ದು? ಆ ಮಾತಾಡ್ಸ್ಕೊಂಡು ನಿಂತ್ಕೊಬಿಟ್ಟು ಇವಾಗ ಹೋಗಮ್ಮ ಹೋಗಮ್ಮ ಅಂತವನೆ. ಹಾ ಹಾ, ಬೊಲ್ಲಿದ್ಯಾ ಕಣ್ಲ ನೀನು? ಹಾಂ ಸರಿ ಕಣ್ ಪಾಪ, ಬಿರ್ಬಿರ್ನೆ ತೊಳೆದ್ಬಿಟ್ಟು ಬಾ ಒಳಿಕೆ.
ಹಾಂ ಸರಿ ಕಣಮ್ಮ, ಆಯಿತು, ಬಾಯ್. ನಾನು ಸೈಕಲ್ ತೊಳೆಯುವೆ, ಊರ ಸುತ್ತಿ ನೋಡುವೆ, ಸೈಕಲ್ ಮೇಲೆ ಕೂತು ಊರ ಸುತ್ತಿ ನೋಡುವೆ. ಲೋ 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 ಸುನೀಲ, ನನ್ಕಿನ್ನ ಬಿರ್ನೆಯ ಎದ್ದು ಆಗ್ಲೇ ಸೈಕಲ್ ತೊಳಿತಾ ಇದೆಯಾ ನೀನು? ಹ್ಞೂ ಕಣ್ಲ ಮಂಜ. ಏ, ಓದ್ಕಿತ ನೀನು ನನ್ನನ್ನು ಬಿಟ್ಬಿಟ್ಟು ಸೈಕಲ್ ತೊಳೆದಿರ್ಲಿಲ್ವಾ? ಸೈಕಲ್ ತೊಳೆದು ಪೂಜೆನೂ ಮಾಡ್ಬಿಟ್ಟಿದ್ದೆ ನನ್ನ ಬಿಟ್ಟು. ಅದಕ್ಕೆ ನಾನು ಈ ಸತಿನೂ ನೀನು ನನ್ನ ಬಿಟ್ಬಿಟ್ಟು ಮಾಡ್ತೀಯೇನೋ ಅಂತ ಅಂದ್ಬಿಟ್ಟು ನಾನು ತೊಳೆಯೋಣ ಅಂತ ಅಂದ್ಬಿಟ್ಟು ತೊಳೆದ್ನಪ್ಪ ಬೆಳಿಗ್ಗೆನೇ ಎದ್ದು. ಆಹಾ ಲೇ, ನಿನ್ನೆ ತಾನೇ ನಾನು ಸ್ಕೂಲಲ್ಲಿ ಹೇಳ್ದೆ ತಾನೇ ನಿನಗೆ, ತೊಳಿಬೇಡ ಕಣ್ಲ ಸೈಕಲ್ನ, ಇಬ್ರುವ ಕೆರೆತ ಹೋಗ್ಬಿಟ್ಟು ತೊಳ್ಕೊ ಬಂದ್ಬಿಡೋಣ ಅಂತ ಹೇಳ್ದೆ ತಾನೇ? ಹ್ಞೂ ಹೇಳಿದ್ದೆ. ಆದರೆ ನಮ್ಮಮ್ಮ ಬಂದು ನೀರು ಬಿಟ್ಟವ್ರೆ, ಇಲ್ಲೇ ತೊಳಿ, ಕೆರೆ ಹತ್ರ ಹೋಗ್ಬೇಡ, ಜಾರ್ ಬೀಳ್ತೀಯ ಅಂತ ಹೇಳಿದ್ಲು. ಅದಕ್ಕೆ ನಾನು ಇಲ್ಲೇ ತೊಳೆದ್ಬಿಟ್ಟೆ. ಆಹಾ ನೋಡು, ಎಂಥ ಮೋಸ ಮಾಡೋದು ಕಲ್ತಿದ್ಯಾ ನೋಡು. ನಿನ್ನಂಥ ಫ್ರೆಂಡ್ಸ್ ಇದ್ಬಿಟ್ರೆ ಹಿಂಗೆ ಮೋಸ ಹೋಗೋದೆ ಎಲ್ಲರೂ. ನಾನು ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದೀನಿ ನಿನ್ನ ಮೇಲೆ, ಹಿಂಗೆ ಮೋಸ ಮಾಡ್ಬಿಟ್ಟಲ್ಲ ನೀನು. ಇಬ್ಬರು ಹೋಗಿ ಕೆರೆತ ಹೋಗಿ ಸೈಕಲ್ ತೊಳ್ಕೊಂಡು ಆ ಬಲೂನು ಮಿಂಚು ಎಲ್ಲನೂ ಹಾಕೊಂಡು ಬರೋಣ ಅಂತ ಅನ್ಕೊಂಡಿದ್ದೀನಿ. ನೀನು ನೋಡಿದ್ರೆ ಒಬ್ಬನೇ ಇಲ್ಲಿ ಸೈಕಲ್ ತೊಳಿತಾ ನಿಂತಿದ್ಯಾ? ಆಮೇಲೆ ನಿಮ್ಮಪ್ಪ ಮಿಂಚು ಬಲೂನು ಎಲ್ಲ ತಂದವರೋ ಇಲ್ವೋ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ನಮ್ಮ ಅಪ್ಪನ ಹತ್ರನೇ ಜಾಸ್ತಿ ಬಲೂನು ಮಿಂಚು ಎಲ್ಲ ತರಿಸಿದ್ದೀನಿ ಗೊತ್ತಾ ನಾನು? ಅಯ್ಯೋ ಹೌದೇನ್ಲ ಮಂಜ? ಅಯ್ಯೋ ಸಾರಿ ಕಣ್ಲ, ನನಗೆ ಗೊತ್ತಿರ್ಲಿಲ್ಲ. ನಾನು ಹಂಗೆ ಆಚೆಗೆ ಬಂದ ಬೆಳಿಗ್ಗೆನೆ ಎದ್ದು ಅಮ್ಮ ಹೇಳ್ತು, ಎಲ್ಲ ನೀರು ಬಿಟ್ಟವ್ರೆ, ಸೈಕಲ್ನ ತೆಗೆದ್ಬಿಟ್ಟು ತೊಳಿ, ಇಲ್ಲೇಯ ಕೆರೆ ತವ ಯಾಕೆ ಹೋಗ್ತೀಯಾ, ಕೆರೆ ತವ ಜಾಸ್ತಿ ಜನ ಇರ್ತಾರೆ, ಕಾಲ್ಗೀಲ್ ಜಾರ್ ಬಿದ್ಬಿಡ್ತೀಯಾ ಅಂತ ಹೇಳ್ತಾ ಅಮ್ಮ, ಅದಕ್ಕೆ ಇಲ್ಲೇ ತೊಳಿಯಕ್ಕೆ ನಿಂತ್ಕೊಬಿಟ್ಟೆ ಕಣ್ಲಾ. ಸಾರಿ ಕಣ್ಲ ಮಂಜ, ಬೇಜಾರು ಮಾಡ್ಕೋಬೇಡ. ಮುಂದಿನ ಕಿತ ಇಬ್ರು ಒಟ್ಟಿಗೆ ತೊಳಿಯಮ್ಮ, ಸುಮ್ಮನಿಲ್ಲ ಮಂಜ, ಬೇಜಾರು ಮಾಡ್ಕೋಬೇಡ. ಅದೆಲ್ಲ ನಂಗೆ ಗೊತ್ತಿಲ್ಲ, ಹೋಗ್ಲ ಸುನಿಲ. ನೀನು ಫ್ರೆಂಡ್ಶಿಪ್ಪಲ್ಲಿ ಹಿಂಗೆಲ್ಲ ಮೋಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಹಾಂ, ನಾನು ಇನ್ನು ಯಾವತ್ತೂ ನಿನ್ನ ಜೊತೆಗೆ ಸ್ಕೂಲ್ಗೂ ಬರೋಕ್ಕಿಲ್ಲ, ಎಲ್ಗೂ ಬರೋಕ್ಕಿಲ್ಲ. ನೀನು ಒಬ್ಬನೇ ಹೋಗು, ಒಬ್ಬನೇ ಬಾ, ಅವಾಗ ನಿನ್ಗೆ ಗೊತ್ತಾಗುತ್ತೆ. ಒಬ್ಬೊಬ್ಬನೇ ಬೆಂಚಲ್ಲಿ ಕುತ್ಕೊಂತೀಯಲ್ಲ, ಅವಾಗ ಗೊತ್ತಾಗುತ್ತೆ ನಿನಗೆ ಈ ಮಂಜ ಯಾಕಿದ್ದ ನಿನ್ನ ಜೊತೆಲಿ, ಇಷ್ಟು ದಿನದಿಂದ ಹೆಂಗಿದ್ದ ನಿನ್ನ ಜೊತೆಲಿ ಅಂತೆಲ್ಲ ಗೊತ್ತಾಗುತ್ತೆ ನೋಡು. ನೀನು ಒಬ್ಬನೇ ಕುತ್ಕೊಂಡು ಬೆಂಚಲ್ಲಿ ನೀನು ಒಬ್ಬನೇ ಪಾಠ ಕೇಳ್ತೀಯಲ್ಲ, ಆಮೇಲೆ ಒಂದೊಂದ್ಕಿತ ಮಲಗಿದ್ದಾಗೆಲ್ಲ ನಾನು ಮೇಷ್ಟ್ರಿಗೆ ಹೇಳ್ತಿರ್ಲಿಲ್ಲ ತಾನೇ ನೀನು ಮಲಗಿದ್ಯಾ ಅಂತ. ಇವಾಗ ನೋಡು, ಸ್ಕೂಲಲ್ಲಿ ಮೇಷ್ಟ್ರಿಗೆಲ್ಲ ಹೇಳ್ತೀನಿ ನೀನು ಮಲಗಿದ್ಯಾ, ಆಮೇಲೆ ನೀನೇನಾದರೂ ಹೋಮ್ವರ್ಕ್ ಬರ್ಕೊ ಬಂದಿಲ್ಲ ಅಂದರೆ ಅದನ್ನೇ ಹೇಳ್ತೀನಿ, ನೋಡ್ತೀರು ನೀನು. ಲೇ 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 ಮಂಜ, ನಾನು ಸಾರಿ ಅಂತ ಹೇಳ್ತೀನಿಲ್ಲ, ಗೊತ್ತಾಗಿಲ್ಲ. ಈಗ ಒಂದು ಕೆಲಸ ಮಾಡುವ, ಇನ್ನೊಂದ್ಸತಿ ಇಬ್ರು ಸೈಕಲ್ನ ತಗೊಂಡೋಗಿ ಕೆರೆ ತೊಳ್ಕೊ ಬರುಮ.
ಇಲ್ಲ ಅಂದ್ರೆ ಕೆರೆತವಾದ್ರೆ ಅಮ್ಮ ಬೈತಾಳೆ. ಇಲ್ಲಿಗೆ ನಿನ್ ಸೈಕಲ್ನು ತಂದ್ಬಿಡು, ಇಬ್ರು ಸೈಕಲ್ ಇನ್ನೊಂದ್ ಕಿತ ತೊಳಿಯಮ್ಮ, ನನ್ನ ಸೈಕಲ್ ಇನ್ನೊಂದ್ ಕಿತ ತೊಳಿತೀನಿ ಬಾ. ನಾನು ಇವಾಗ ಮತ್ತೆ ಇನ್ನೊಂದ್ಸರಿ ಹೊಸ್ದಾಗಿ ತೊಳಿತೀನಿ ಅಂತ ಹೇಳ್ತಾ ಇಲ್ವಾ? ನೀನು ಇನ್ನೂ ಬೇಜಾರು ಮಾಡ್ಕೊಂಡಿದ್ಯಾ? ಆದ್ರೂ ನಂಗೆ ಬೇಜಾರಾಯ್ತು, ಹೋಗು. ಆ ಬುದ್ಧಿನ ಇಬ್ರುವೆ, ನಾವಿಬ್ರು ಫ್ರೆಂಡ್ಸ್ ಅಲ್ವಾ, ನಾವಿಬ್ರುವೆ ಚೆನ್ನಾಗಿ ಸೈಕಲ್ ಎಲ್ಲ ತೊಳ್ಕೊಂಡು ಇಬ್ರು ಓಡಾಡ್ಕೊಂಡು ಇರೋಣ ಊರಲ್ಲೆಲ್ಲ ಅಂತಂದ್ರೆ, ನೀನು ಒಬ್ನೇ ತೊಳ್ಕೊಂಡಿದ್ಯಾ ನೋಡು ಸೈಕಲ್ನ, ಹೆಂಗ್ ಮೋಸ ಮಾಡಿದ್ಯಾ ನೋಡು ನೀನು. ಈಗ ನೀನು ಸೈಕಲ್ ತೊಳ್ದಾಯ್ತಲ್ಲ, ಇನ್ನೊಂದ್ಸರಿ ಅದು ಹೆಂಗ್ ತೊಳಿತೀಯ ನೀನು? ಏನಪ್ಪ ಹಿಂಗೆ ಆಡ್ತೀಯ ನೀನು ಮಂಜ? ಒಂದು ಕೆಲಸ ಮಾಡಮ್ಮ, ಈಗ ನನ್ನ ಸೈಕಲ್ ಹೆಂಗೋ ತೊಳ್ದಾಗೈತೆ ಬಿಡು, ಇಲ್ಲೇ ನಿಲ್ಸ್ಬಿಡ್ತೀನಿ. ನಿಮ್ಮನೆ ಹತ್ರ ಹೋಗಿ ನಿಂದು ಸೈಕಲ್ ಎಲ್ಲವೇ ತೊಳೆದ್ಬಿಟ್ಟು ಇಬ್ರುವೆ ಆಮ್ಯಾಕೆ ಇಬ್ರು ಒಟ್ಟಿಗೆ ನಿಲ್ಸ್ಬಿಟ್ಟು ಪೂಜೆ ಎಲ್ಲ ಮಾಡಮ್ಮ. ಬಲೂನ್ ಕಟ್ಟಿ ಮಿಂಚೆಲ್ಲ ಕಟ್ಟಿ ಇಬ್ರು ಒಟ್ಟಿಗೆ ಪೂಜೆ ಮಾಡಮ್ಮ, ಏನಂತೀಯಾ? ನಂಗೆ ಬೇಜಾರೆಯಾ, ಆದ್ರೂ ಬಿಡು. ಇನ್ನೇನು ಮಾಡೋಕ್ಕಾಯ್ತದೆ ಇವಾಗ? ನಿನ್ನ ಸೈಕಲ್ನೆಲ್ಲವ ತೊಳ್ದಾಗೈತಲ್ಲ, ಇನ್ನೊಂದು ಕಿತ್ತ ತೊಳೆಯೋಕಾಯ್ತದ? ಆಯ್ತು ಬಿಡು, ಹೋಗ್ಲಿ. ಬಾ, ನಮ್ಮನೆ ಕಡೆಗೆ ಹೋಗೋಣ. ನನ್ನ ಸೈಕಲ್ನ ತೊಳೆಯೋಣ ಇಬ್ರು ಸೇರ್ಕೊಂಡು, ಆಮೇಲೆ ಇಬ್ರು ಎಲ್ಲ ಒಟ್ಟಿಗೆ ನಿಲ್ಲಿಸಿ ಪೂಜೆ ಮಾಡಮ್ಮ. ನೀನು ಹೆಂಗುವೆ ಬಲೂನು ಮಿಂಚು ಏನು ಕಟ್ಟಿಲ್ವಲ್ಲ, ನಾನುವೇ ನಮ್ಮ ಅಪ್ಪನ ಹತ್ರನೇ ತರಿಸಿದ್ದೀನಿ ಬಲೂನು ಮಿಂಚು ಎಲ್ಲನೂ. ಇಬ್ರು ಕಟ್ಕೊಂಡು ಆಮೇಲೆ ಪೂಜೆ ಮಾಡಮ್ಮ. ಹಾಂ ಸರಿ ಕಣ್ಲ ಮಂಜ, ಆಯಿತು, ನಂಗೇನು ಬೇಸರಿಲ್ಲ ಕಣ್ಲ. ಬೇಕಿದ್ರೆ ನೀನು ಹೇಳು ಈಗಲೇ, ಇನ್ನೊಂದ್ಸರಿ ನನ್ನ ಸೈಕಲ್ನ ಗಲೀಜು ಮಾಡ್ಬಿಟ್ಟು ಇನ್ನೊಂದ್ಸರಿ ತೊಳೆದು ಬಿಡ್ತೀನಿ ನಾನು. ಏ ಬೇಡ ಬೇಡ ಕಣ್ಲ ಸುನೀಲ, ಏ ಹೊಸ್ದಾಗಿ ತೊಳ್ದಿರೋ ಸೈಕಲ್ನ ಮತ್ತೆ ಇನ್ನೊಂದ್ಸರಿ ಗಲೀಜು ಮಾಡಾರ? ಈಗ ಮಾಡೋಣ ಬಾ ಅತ್ತಾಗಿ, ಹೋಗ್ಲಿ, ಇನ್ನೇನು ಮಾಡೋಕ್ಕಾಯ್ತದೆ. ಮುಂದಿನ ಕಿತ್ತದಿಂದ ಏನಾದರೂ ನೀನು ನನಗಿನ್ನ ಮುಂಚೆನೇ ಸೈಕಲ್ ತೊಳೆದ್ರೆ ನಾನು ಮಾತಾಡೋಕ್ಕಿಲ್ಲ ನೋಡು, ಟೂ ಬಿಟ್ಬಿಡ್ತೀನಿ ಆಟೆ ಆಮೇಲೆ. ಹ್ಞೂ ಆಯ್ತು ಆಯ್ತು ಕಣ್ಲ ಮಂಜ, ಸಾರಿ, ಇದೊಂದು ಕಿತ ಬಿಟ್ಬಿಟ್ಟು ತೊಳೆದ್ಬಿಟ್ಟಿದ್ದೀನಿ. ಮುಂದಿನ ಕಿತ ಹಂಗೆ ಮಾಡೋಕ್ಕಿಲ್ಲ. ಇಬ್ಬರೂ ಒಟ್ಟಿಗೆ ತೊಳಿಯಮ್ಮ, ಆಯ್ತಾ? ಹ್ಞೂ ಆಯಿತು ಬಾ, ಹೋಗುಮ ಸುನೀಲ ಈಗ. ಬಿರ್ನೆ ಹೋಗುಮ ಬಾ. ಅಯ್ಯೋ ನಮ್ಮನೇಲೂ ನಮ್ಮ ಅಜ್ಜ ಅದೇನು ಮಾಡ್ತೈತೆ ಏನೋ, ಎದ್ದು ಟ್ರಾಕ್ಟರ್ ತೊಳಿಬೇಕು ಅಂತ ಹೇಳ್ತಿತ್ತು, ಅದೇನು ತೊಳ್ದಿದ್ದದೋ ಇಲ್ವೋ ಗೊತ್ತಿಲ್ಲ. ಈಗ ನಾನಂತೂ ಮೊದಲು ನನ್ನ ಸೈಕಲ್ ತೊಳ್ಕೊಬಿಡ್ತೀನಪ್ಪ, ಆಮೇಲೆ ಅವ್ರದ್ದೆಲ್ಲ ಏನಾದರೂ ತೊಳ್ಕೊಳ್ಳಿ. ಲೋ ಸುನೀಲ, ಇದು ನಮ್ಮ ಅಜ್ಜ ಇಲ್ಲಿಯೇ ಟ್ರಾಕ್ಟರ್ ತೊಳಿತೀನಿ ಅಂತ ಹೇಳಿ ಅದು ಎಲ್ಗೋಯ್ತು ಗೊತ್ತಿಲ್ವಲ್ಲ, ಈಟೊತ್ತು ಗಂಟವ ಬಂದಿಲ್ವಲ್ಲ. ಅಗೋ ಅಗೋ ಅಲ್ಲಿ ನೋಡ್ಲಾ, ನಿಮ್ಮ ಅಜ್ಜ ಬಂತು ನೋಡ್ಲಾ.
ಲೇ ಪಾಪ, ಏನ್ರಲ್ಲ ಮಾಡ್ತಾ ಇದೀರಾ ಇಬ್ರುವೆ? ಹಾ, ಇಟ್ಟೊತ್ತು ಗಂಟೆ ಎಲ್ಲೋಗಿದ್ರಿ? ಆ ಕೆರೆತ ಹೋಗಿ ಸೈಕಲ್ ತೊಳ್ಕೊ ಬರೋಣ ಕಂತಾತ ಅಂತ ಹೇಳ್ಬಿಟ್ಟು ನೀನು ಎಲ್ಲೋಗಿದ್ಲಾ?
ಅಯ್ಯೋ ತಾತ, ನೀನೆಲ್ಲೋಗಿದ್ದೆ ತಾತ? ಏ ಕೆರೆತ ಹೋಗಿ ತೊಳ್ಕೊ ಬರೋಣ ಅಂದ್ರೆ ಸುನೀಲ ಆಗ್ಲೇ ತೊಳೆದ್ಬಿಟ್ಟಿದ್ದ. ಅದಕ್ಕೆ ನಾನು ಒಬ್ನೇ ಇನ್ನೇನು ಹೋಗಿ ತೊಳ್ಕೊ ಬರೋಣ ಅಂತ ನೀನು ಇಲ್ಲೇ ಟ್ರ್ಯಾಕ್ಟರ್ ತೊಳಿತಿರ್ತೀನಿ ಅಂತ ಹೇಳ್ದಲ್ಲ, ಅದಕ್ಕೆ ನಾನು ಇಲ್ಲಿಗೆ ಬಂದೆ.
ವಾ, ಹೌದೇನ್ಲ ಪಾಪ? ಏ, ನನ್ಗೆ ಗೊತ್ತು ನೀನು ಇಲ್ಲಿಗೆ ಬರ್ತೀಯಾ ಅಂತ. ಇರು ಇರು, ಟ್ರ್ಯಾಕ್ಟರ್ ತಗೊಬಂದು ನಿಲ್ಲಿಸ್ತೀನಿ, ಇಬ್ರುವೆ ತೊಳಿ ಮಾತಾಗಿ. ಹಾ, ಮೊದಲು ಸೈಕಲ್ ತೊಳೆದ್ಬಿಡಿ ಇಬ್ರುವೆ. ಹಾ, ನೀನುವೇ ಸುನೀಲನುವೇ ಸೇರ್ಕೊಂಡು ಸೈಕಲ್ ತೊಳಿರಿ. ಹಾ, ಒಂದಿಟ್ಟು ಸಾಂಪು ಹಾಕ್ಬಿಟ್ಟು ತೊಳಿರಲ್ಲ, ಚೆನ್ನಾಗಿರ್ತದೆ, ಗೊತ್ತಾಯ್ತೇನೋ? ಹಾ, ಆಮೇಕೆ ಒಂದ್ಸರಿ ನೀರು ಹಾಕಿ, ಹಾ, ಒಂದ್ ಎರಡು ಬಕೆಟ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಧೂಳೆಲ್ಲ ಹೋಗ್ಲಿ, ಆಮೇಕೆ ಶಾಂಪು ಹಾಕ್ಬಿಟ್ಟು ತೊಳಿರಿ. ಹಾ, ಆಮೇಕೆ ಇನ್ನೊಂದು ಕಿತ್ತ ನೀರು ಹಾಕ್ಬಿಟ್ಟು, ಹಾ, ಆಮೇಕೆ ಒದ್ದೆ ಬಟ್ಟೆ ಇರ್ತದಲ್ಲ, ಬಟ್ಟೆಲಿ ಒರೆಸ್ಬಿಡಿ.
ನಿಮ್ಮ ಅಮ್ಮನ ಹತ್ರವ ಬಟ್ಟೆ ಇದು ಎಲ್ಲ ಇಸ್ಕೊಬಂದಿದ್ಯಲ್ಲ, ಶಾಂಪು ಗಿಂಪು ಎಲ್ಲವಾ?
ಏ ಹ್ಞೂ ಕಣಜ್ಜ, ಎಲ್ಲ ಇಸ್ಕೊ ಬಂದಿದ್ದೀನಿ. ಎಲ್ಲನೂ ಈ ಬಕೆಟಲ್ಲಿ ಹಾಕೊಂಡಿದ್ದೀನಿ. ನೀನು ಮೊದಲು ಟ್ಯಾಕ್ಟ್ರ್ ತಕೊಬಾ ಹೋಗಜ್ಜ. ನಾವು ಬಿರ್ಬಿರ್ನಿಯ ಸೈಕಲ್ ತೊಳೆದ್ಬಿಟ್ಟು ಟ್ಯಾಕ್ಟ್ರು ತೊಳೆದ್ಬಿಡೋಣ, ಹೋಗಜ್ಜ ತಕೊಬಾ.
ಹ್ಞೂ ಸರಿ ಕಣಿರಪ್ಪ, ತಗೊಬತ್ತೀನಿ. ಅಯ್ಯೋ, ನಿಮ್ಮ ಅಪ್ಪ ಬೆಳಿಗ್ಗೆನೇ ಅದು ಎಲ್ಲಾಗೈತೋ ಏನೋ ಗೊತ್ತಿಲ್ಲ. ನಾನು ಆಟೋ ಒಂದು ಹೇಳಿವ್ನಿ. ನಾಳೆಗೆ ಹಬ್ಬ ಐತೆ ಕಣ್ಲಾ, ಹೋಗಿ ಎಲ್ಲ ತಗೊಬರ್ಬೇಕು, ಸಾಮಾನು ಗಿಮಾನೆಲ್ಲ ತಗೊಬರ್ಬೇಕು, ಗಾಡಿ ಎಲ್ಲ ತೊಳಿಬೇಕು, ಎಲ್ಲ ಮಾಡಬೇಕು ಅಂದ್ರೂ ಅದು ಎಲ್ಲೋದ್ನು ಏನೋ ಗೊತ್ತಿಲ್ವಲ್ಲ. ಬೆಳಿಗ್ಗಿಂದನೂ ನೋಡ್ತಾ ಇವ್ನಿ, ಅವ್ನ ಸುದ್ದಿನೇ ಇಲ್ಲಪ್ಪ. ಅಲ್ಲಿ ಕಟ್ಟೆ ಗಿಟ್ಟೆ ಹತ್ರ ಕುತ್ಕೊಂಡು ಮಾತಾಡ್ತಾವನೋ ಏನೋ ಅಂತ ಹೋಗಿ ನೋಡ್ಕೊಬರೋಣ ಅಂತ ಹೋದ್ರೆ ಅಲ್ಲೂವೇ ಕಾಣಕ್ಕಿಲ್ಲ. ಅದು ಎಲ್ಲೋಗೋನೋ ಏನೋ ನಿಮ್ಮ ಅಪ್ಪ ಗೊತ್ತಿಲ್ಲ ಕಣ್ಲ ಇವತ್ತು.
ಏ ನಂಗೂ ಗೊತ್ತಿಲ್ಲ ಕಣಜ್ಜ, ಅದು ಎಲ್ಲೋರೋಗರು ಏನೋ ಗೊತ್ತಿಲ್ಲ ನನಗೂ. ಏ ಅಜ್ಜ, ನಮ್ಮ ಅಪ್ಪನೂ ಕಾಣ್ತಿಲ್ಲ, ಇವರಪ್ಪನೂ ಕಾಣ್ತಾ ಇಲ್ಲ, ಇಬ್ರುವೆ ಎಲ್ಗೂ ಹೋಗಿರ್ಬೇಕೇನೋ, ಪ್ಯಾಟಿ ಗಿಟಿಗೆ ಹೋಗಿರ್ಬೇಕೇನೋ ಕಣಜ್ಜ. ಏ ನಮ್ಮಪ್ಪನು ಬೆಳಿಗ್ಗೆಯಿಂದಮ್ಮ ಮನೆ ತವೇ ಕಾಣ್ತಾ ಇಲ್ಲ ಅಂತ ಅಮ್ಮ ಬೈತಾಯಿತ್ತು.
ಓಹೋ ಹೌದಲ್ಲ, ಹಂಗಾರೆ ಇಬ್ರುವೇ ಸೇರ್ಕೊಂಡು ಎಲ್ಲೋ ಹೋಗೋರೆ. ಈ ಇಸ್ಪೀಟ್ ಗಿಸ್ಪೀಟ್ ಆಡೋಕೆ ಹೊಂಟೋದ್ರು ಏನೋ ಗೊತ್ತಾಗ್ಲಿಲ್ವಲ್ಲಪ್ಪ ಇವರು. ಬೆಳಿಗ್ಗೆನೇ ಇಲ್ಲ ಅಂದ್ರೆ ಇಸ್ಪೀಟ್ ಆಡೋಕ್ಕೆ ಹೋಗಿರ್ಬೋದು ಅನ್ಸ್ತದೆ. ಅಲ್ಲ, ಈ ಹುಡುಗ ಬೆಳಿಗ್ಗೆನೇ ಎದ್ದು ಟ್ಯಾಕ್ಟ್ರ್ ತೆಗ್ದು ಗಾಡಿ ಎಲ್ಲ ತೆಗ್ದು, ನಿನ್ನ ಸೈಕಲ್ನೂ ಎಲ್ಲ ತೆಗ್ದು ಆಚೆಗೆ ನಿಲ್ಲಿಸಿ, ಎಲ್ಲದನ್ನೂ ಧೂಳೆಲ್ಲವ ನೀಟಾಗಿ ಕೊಡ್ವಿ, ಆಮೇಲೆ ತೊಳೆದು ಗಿಲ್ದು ಎಲ್ಲ ಮಾಡಿ, ಪೂಜೆ ಮಾಡುಮ ಅಂತ ಇಲ್ವಲ್ಲ ಇವ ಇದಂಗೆ. ವಿಭೂತಿ ಹಚ್ಬೇಕು, ಕುಂಕುಮ ಅರಿಶಿನ ಎಲ್ಲ ಹಚ್ಬೇಕು, ಯೋಟೊಂದು ಕೆಲಸ ಐತೆ. ನನ್ನ ವಯಸ್ಸಾಗೈತೆ, ನಾನು ಮಾಡೋಕ್ಕಾಯ್ತದ ಇದನ್ನೆಲ್ಲವ? ಒಂಚೂರು ಗೊತ್ತಾಗ್ಬೇಕು ತಾನೇ ಅವನಿಗೆ. ಥೋ, ಅದೇನು ಈಗಿನ ಕಾಲದವೋ ಏನೋ ಕಣಪ್ಪ. ನಮ್ಮ ಕಾಲದಾಗೆ ಬೆಳಿಗ್ಗೆನೇ ಎದ್ದು ಎಲ್ಲ ಮಾಡಿ ಸೂರ್ಯ ಊಟಕ್ಕಿಂತ ಮುಂಚೆ ಪೂಜೆ ಮಾಡ್ತಿರುವು. ಈಗಿನ ಕಾಲದವು ಸೂರ್ಯನ ಎತ್ತಿಗೆ ಬಂದ್ರು ಇನ್ನೂ ಎದ್ದಿರಕ್ಕೆ ಇಲ್ಲ ಅಂತಾರೆ. ಅಯ್ಯೋ, ಎಲ್ಲೋದ ಅಂತ ಗೊತ್ತಾಗ್ಲಿಲ್ವಲ್ಲ ಇವತ್ತು ಇವನು. ಬರ್ಲಿ ಮನೆಗೈತೆ. ನನ್ನ ಅಂದಾಜು ಇವ್ರಿಬ್ರುವೆ ಇಸ್ಪೀಟ್ ಆಡೋಕ್ಕೆ ಹೋಗಿರ್ಬೇಕು ಅನ್ಸ್ತದೆ. ಸುನೀಲ, ನಿಮ್ಮಪ್ಪನೂ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ, ಇವ್ರಿಬ್ರುವೆ ಇಸ್ಪೀಟ್ ಆಡೋಕ್ಕೆ ಹೋಗೋರ್ ಕಣ್ಲ, ಅದಕ್ಕೆ ಇಬ್ರಪ್ಪನೂ ಇಲ್ಲ.
ಹ್ಞೂ ಇರಬೇಕು ಕಣಜ್ಜ. ನಾನೊಂದ್ಕಿತ ಹೋಗಿ ನೋಡ್ಕೊ ಬರ್ಲಾ? ಅವ್ರು ಎಲ್ಲೆಲ್ಲಿ ಇಸ್ಪಿಟಾಡ್ತಾರೆ ಅಂತ ನಾನು ನೋಡ್ಕೊಂಡಿವ್ನಿ. ಹ್ಞೂ ಕಣಜ್ಜ, ನಾನು ಹೋಗಿವ್ನಿ. ನಾನು ಸುನಿಲ ಒಂದ್ಕಿತ ಹೋಗಿ ಅಲ್ಲಿ ನೋಡ್ತಾ ನಿಂತಿದ್ದು. ಅವಾಗ ಅಪ್ಪ ಬೈದ್ ಕಳ್ಸಿತ್ತು, ಇಲ್ಲಿಗೆ ಯಾಕ್ರಲ್ಲ ಬಂದಿದ್ದೀರಾ, ಹೋಗ್ರಿ ಮನೆಗೆ ಅಂತ ಅಂದ್ಬಿಟ್ಟು ಬೈದ್ ಕಳ್ಸಿತ್ತು ಕಣಜ್ಜ. ಹೋಗಿ ಕರ್ಕೊಬರಮ್ಮ.
ಅಯ್ಯ ಬೇಡ ಬಿಡ್ರಲ್ಲ, ಅವನ್ನೇನು ಕರ್ಕೊಬರೋದು? ಅವನಿದ್ರೆ ಹಬ್ಬ ಆಗೋದು. ಇಲ್ದಲೇನೆ ಎಲ್ಲ ಮಾಡ್ತೀವಿ ನಾವು. ನಡಿ ಇವಾಗ ಟ್ಯಾಕ್ಟ್ರ್ ತಗೊಬತ್ತೀನಿ. ನೀವಿಬ್ರು ಜಗ್ಗೆಲ್ಲವ ತುಂಬ್ಕೊಂಡು ತೊಳಿಮಂತೆ ನಡೀರಿ. ಲೋ ಪಾಪ, ನೋಡ್ಲಾ ಸರಿಯಾಗಿ ನಿಲ್ಸಿದ್ದೀನಿ ಇಲ್ಲ ನೋಡ್ಲಾ ಟ್ಯಾಕ್ಟ್ರನ? ಸಾಕಲ್ವೇಂದ ಇಲ್ಲೆಯಾ?
ಹ್ಞೂ ಕಣ್ತಾತ, ಸಾಕು ಸಾಕು, ಇಲ್ಲೇ ನಿಲ್ಸು. ನಾವು ಬಕೆಟ್ ಎಲ್ಲವ ತುಂಬ್ಕೊ ಬಂದಿದ್ದೀವಿ ನೀರ್ನ. ಮೊದಲಿಗೆ ನೀರು ಹಾಕ್ಬಿಡುಮ, ಆಮೇಲೆ ಕ್ಲಿನಿಕ್ ಪ್ಲಸ್ ಶಾಂಪು ಇರ್ತದಲ್ಲ, ಆ ಶಾಂಪು ಹಾಕ್ಬಿಟ್ಟು ತೊಳೆದು ಬಿಡುಮ. ಪಳ ಪಳ ಅಂತಿರ್ಬೇಕು ಟ್ಯಾಕ್ಟ್ರು.
ಹ್ಞೂ ಕಣ್ರಲ್ಲ, ನಿಮ್ಮ ಅಪ್ಪನ್ ನೋಡಿದ್ರೆ ಟ್ಯಾಕ್ಟ್ರನ್ನ ಯಾರೆಲ್ಲ ತೊಳೆದಿದ್ದು ಅಂತ ಕೇಳಬೇಕು, ಹಂಗೆ ತೊಳಿಬೇಕು. ಆಮ್ಯಾಗ ಹಾರ ಗೀರ ಎಲ್ಲ ತಂದಿವ್ನಿ ನಾನು. ಚಂದಾಗಿ ಹಾಕ್ಬಿಟ್ಟು ಆ ಪೀಪಿ ಗಿಪಿ ಎಲ್ಲ ತಂದಿದ್ದೀವಲ್ಲ, ಪೀಪಿ ಎಲ್ಲದನ್ನೂ ನೇತಾಕಿ, ಆ ಮಿಂಚು ಪೀಪಿ ಎಲ್ಲದನ್ನೂ ನೇತಾಕ್ಬಿಡಿ, ಚಂದಾಗಿ ಮಿರಿ ಮಿರಿ ಅಂತ ಮುಂಚಿಸ್ಬಿಡಮ್ಮ ಇವತ್ತು ನಮ್ಮ ಟ್ಯಾಕ್ಟ್ರನ್ನ.
ಹ್ಞೂ ಸರಿ ಕಣ್ ತಾತ. ತಾತ, ನಿನ್ ಗಾಡಿ ಎಲ್ ತಾತ? ಅದನ್ನು ತಕೊಬರ್ತಾತ. ಏ, ಅದನ್ನೂ ತೊಳೆದು ನಿಲ್ಸ್ಬಿಡುಮ, ತಕೊಬಾ. ಏ ಪಾಪ, ಗಾಡಿ ಏನ್ ಮಾಡಿದದು?
ಅಯ್ಯೋ ಹ್ಞೂ ಕಣ್ಲಾ, ಥೋ ನನ್ನ ಬುದ್ಧಿಗಷ್ಟು. ಅಯ್ಯೋ, ಅದನ್ನೇ ಮರ್ತ್ಬಿಟ್ಟಿದ್ದೀನಲ್ಲ ನಾನು. ಈಗಲೇ ತಂದ್ಬಿಡ್ತೀನಿ ಇರು. ಹಾಂ, ಬಿರ್ನಿಯ ಹೋಗಿ ಗಾಡಿ ತಂದ್ಬಿಡ್ತೀನಿ ಇರು ಒಂದು ನಿಮಿಷ.
ತಾತ ತಾತ, ನಾನೇ ತಲ್ಕ ಬರ್ಲಾ ಆ ಗಾಡಿನ? ನಂಗೂ ಇಷ್ಟ ಕಣ್ ತಾತ. ನಾನು ಹೆಂಗೂ ಸೈಕಲ್ ಹೊಡಿತೀನಲ್ಲ ತಾತ, ಗಾಡಿ ತಲ್ಕ ಬರ್ಬೋದಲ್ಲ ತಾತ?
ಏನಪ್ಪ ನೀನು, ಹಾಂ, ಹಬ್ಬದ ದಿನ ಬೇರೆ ಹಿಂಗೆ ಕೇಳ್ತಾ ಇದೀಯ. ಆಯ್ತು ಹೋಗು. ಹಾಂ, ತಳ್ಕೊ ಬರ್ಬೇಕು ಆಮೇಕೆ ಸ್ಟಾರ್ಟ್ ಗೀಟ್ ಮಾಡ್ಕೊ ಬಂದ್ಬಿಟ್ಟಿಯಾ? ಹಾಂ, ನಿಧಾನಕ್ಕೆ ತಳ್ಕೊಬ ಹೋಗಪ್ಪ.
ಸರಿ ತಾತ. ಲೇ ಬಾರ್ಲೇ ಸುನೀಲ, ಇಬ್ರು ಹೋಗಿ ತಲ್ಕ ಬರಮ್ಮ ಬಾ. ಐ ನೋಡ್ ತಾತ, ನಾನು ಹೆಂಗ್ ತಲ್ಕ ಬಂದಿದ್ದೀನಿ ನೋಡು.
ಓ, ಒಳ್ಳೇದಾಯ್ತು ಕಣ್ಲ ಬಿಡ್ಲಾ. ಹಾಂ, ಹೆಂಗವ ತಲ್ಲಿದ್ ಕಲ್ತಿದ್ಯಾ? ಇನ್ನೊಂದು ಸ್ವಲ್ಪ ದಿನ ಆದರೆ ಹೇಳ್ಕೊಟ್ಬಿಡ್ತೀನ ತಗಿ. ಎಲ್ಲರೂ ಪ್ಯಾಟಿ ಗೀಟಿಗೆಲ್ಲ ಹೋದಾಗ ನನ್ಗೆ ಒಬ್ನಿಗೆ ಓಡ್ಸೋಕ್ಕಾಗಕ್ಕಿಲ್ಲ ಕಣಪ್ಪ, ದೂರ ದೂರ ಪಯಣ ಎಲ್ಲವ. ಹಾಂ, ನೀನು ಹೆಂಗೋ ಓಡ್ಸೋದು ಕಲ್ತ್ಕೊಬಿಟ್ರೆ ನನ್ನ ಜೊತೆ ಕರ್ಕೊಂಡು ಹೋಗ್ಬಿಡ್ತೀನಿ ಬಿಡೋ ತಗಿ.
ಅಂತ ತಾತ, ನನಗೂ ಹೇಳ್ಕೊಡ್ತಾತ. ಬರೀ ಮಂಜಿಂಗೆ ಹೇಳ್ಕೊಟ್ರೆ ನಾನು ಬರ್ತೀನಿ ಕಲಿಯಕ್ಕೆ. ಯಾವತ್ತಿಂದ ಬರೋಣ?
ಲೇ ಪಾಪ, ಈಗಲೇ ಎಲ್ಲಿ ಹೇಳ್ಕೊಡ್ತಾ ಇದ್ದೀನಿ? ಇನ್ನೊಂದಿಟ್ಟು ದೊಡ್ಡವರಾಗೋರಂತೆ ಮೊದಲು, ಆಮೇಲೆ ಹೇಳ್ಕೊಡ್ತೀನಿ ಕಣಂತ ಇಬ್ರುವೆ. ಈಗ ಮೊದಲು ತೊಳಿರಿ ಗಾಡಿನೆಲ್ಲವ. ಓಹೋ, ಈಗಲೇ ಗಾಡಿ ಕಲ್ತಾರಂತ ಇಬ್ರುವೆ.
ಆಯ್ತು ಬಿಡ್ತಾತ, ನೀನು ಯಾವಾಗಲೂ ಹಿಂಗೆ ಮೋಸ ಮಾಡೋದು. ಓದ್ಕಿತ್ತನೂ ಹಂಗೆ ಹೇಳಿದ್ದೆ, ಮುಂದಿನ ವರ್ಷ ಕಲಿಸ್ತೀನಿ ಕಣ್ಲ ಪಾಪ ನಿನಗೆ ಗಾಡಿಯ ಅಂತ ಹೇಳ್ಬಿಟ್ಟು ಈ ವರ್ಷ ಬರೀ ತಳ್ಕೊ ಬರೋದು ಹೇಳ್ಕೊಟ್ಟಿದ್ಯಾ ಆಟೆಯ ನೀನು. ಇನ್ನುವೆ ಗಾಡಿ ಕಲಿಯೋದು ಯಾವಾಗ ಹೇಳ್ಕೊಡ್ತೀಯೋ ಏನೋ, ನಾನು ಅದು ಯಾವಾಗ ಗಾಡಿ ಓಡಿಸ್ಕೊಂಡು ಹೋದೇನೋ ಏನೋ.
ಲೇ ಪಾಪ, ಈಟ್ ಬಿರಿನೇ ನಿನಗೆ ಗಾಡಿ ಕಲಿ ಆಸೆ ಏನ್ಲ? ಸುಮ್ಮನಿರ್ಲ, ಗಾಡಿ ಓಡಿಸ್ಕೊಂಡು ಹೋಗುವಂತೆ. ಮೊದ್ಲಿಗೆಲ್ಲವ ತೊಳೆದು ಸ್ವಚ್ಛ ಮಾಡಿ ಫಸ್ಟು.
ತಾತ, ಆಮೇಕೆ ಈ ಗಾಡಿ ಕಲ್ತ್ರೆ ಈ ಸ್ಕೂಟಿ ಬರ್ತದಲ್ಲ ತಾತ, ಅದನ್ನೇ ಓಡಿಸ್ಬೋದಲ್ವೇ ನಾನು?
ಹ್ಞೂ ಕಣ್ಲಾ, ನಮ್ಮ ಗಾಡಿ ಕಲ್ತ್ರೆ ಸ್ಕೂಟಿನೇ ಓಡಿಸ್ಬೋದು. ಯಾಕಲ ಹೆಂಗೆ ಕೇಳ್ತಾ ಇದೀ?
ಏ ಯಾಕೂ ಇಲ್ಲ ಕಣ್ ತಾತ, ನಮ್ಮ ಅಮ್ಮ ಹೇಳ್ತಿತ್ತು ನಾನು ಸ್ಕೂಟಿ ಕಲ್ತಿರ್ಬೇಕು, ತಗೋಬೇಕು ಸ್ಕೂಟಿನ ಅಂತ ಹೇಳ್ತಿತ್ತು. ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೆ, ಈ ಗಾಡಿ ಏನಾದರೂ ಕಲ್ತ್ರೆ ನಾನು ಎಕ್ಸೆಲ್ ಅಲ್ಲಿ ಓಡ್ಸೋದು ಕಲ್ತ್ಬಿಟ್ರೆ ಸ್ಕೂಟಿನೂ ಬರ್ತದಲ್ವಾ, ನಮ್ಮ ಅಮ್ಮನ ಹತ್ರ ಅವಾಗವಾಗ ಸ್ಕೂಟಿ ಇಸ್ಕೊಂಡು ಓಡಿಸ್ಬೋದಲ್ಲ ಅಂತ.
ಓಹೋ, ಬೋ ಚಂದಾಗಿ ಪಿಲಾನ್ ಮಾಡ್ತಿರ್ಕೊಂಡ್ರಲ್ಲ ಇಬ್ರುವೆ ನೀವು. ಆ ತಲೆ ಮಾತ್ರವಾ ಚಂದಾಗಿ ಬಳಸ್ತೀರ ನೀವಿಬ್ರು ಬಿಡು. ಇಬ್ರದುವೆ ಅಂತುವೆ ಈಡು ಜೋಡಿ ಅಂತುವೆ ಚಂದಾಗೈತೆ ಕಣ್ರಲ್ಲ ನಿಮ್ದು. ಆ ಹಿಂಗೆ ಆಡ್ಕೊಂಡು ಆಡ್ಕೊಂಡೆ ಆ ಊರಲ್ಲಿ ಮಾಡ್ಬಿಡ್ತೀರ ಕಣ್ರಲ್ಲ ಇಬ್ರು ಬಿಟ್ರೆ ನೀವು.
ಏ ಯಾಕೆ ತಾತ ಹಂಗಂದಿ? ಗಾಡಿ ಕಲ್ತ್ರೆ ಏನು ಊರು ಹಾಳು ಮಾಡ್ದಂಗ? ನಾವೇನು ಗಾಡಿ ತಕೊಂಡು ಎಲ್ಲೆಲ್ಗೋ ಹೋಯ್ತೀವಿ ಅಂತ ಹೇಳ್ತಾ ಇದೀವ? ನೀನು ಎಲ್ಲರೂ ಪಾರ್ಟಿಗೆ ಹೋಗೋದು, ಇನ್ನೆಲ್ಲರೂ ಹೋಗೋದು ಅಂತ ಹೋದಾಗ ಪಾಪ ನಿಂಗೆ ವಯಸ್ಸಾಯ್ತಲ್ವೇನ್ ತಾತ? ನೀನು ಒಬ್ಬನೇ ಮಾಡೋಕ್ಕಾಯ್ತದ? ಓಡಿಸ್ಕೊಂಡು ಹೋಗೋಕ್ಕಾಯ್ತದ ಹೇಳು? ಅದಕ್ಕೆ ನಾನುವೇ ಒಂಚೂರು ಗಾಡಿ ಕಲ್ತ್ರೆ ನಿನ್ನುವೇ ಕರ್ಕೊಂಡು ಹೋಗ್ತೀನಿ ಅವಾಗವಾಗಪ್ಪ. ನಾನೇನು ನನಗೋಸ್ಕರ ಅಂತ ಹೇಳ್ತಾ ಇದ್ದೀನ ತಾತ? ನಿನ್ಗೋಸ್ಕರ ತಾನೇ ನಾನು ಹೇಳ್ತಾ ಇರೋದು. ಪಾಪ ನಮ್ಮ ತಾತಂಗೆ ಕಷ್ಟ ಆಗಬಾರ್ದು, ನಾನು ಚೆಂದಾಗಿ ನೋಡ್ಕೋಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇರೋದಪ್ಪ ನಾನು. ಆಮೇಲೆ ಅಜ್ಜಿನವೇ ಯಾವಾಗ ಯಾವಾಗಾದ್ರೂ ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು, ಪ್ಯಾಟಿಗೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು ಅಂತ ಹೇಳ್ತಿರ್ತದಲ್ಲ, ನೀನು ಇರಲಿಲ್ಲ ಅಂತಂದರೆ ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಪ್ಪ.
ಸುಮ್ಕೆ ಪಾಪ ಅಜ್ಜಿ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಆ ಬಸ್ಸಿಗೆ ಕಾಯ್ಕೊಂಡು, ಅದು ದಿನಕ್ಕೆ ಎರಡೇ ಬಸ್ ಬರೋದು ನಮ್ಮ ಊರಿಗೆ ಬೇರೆ, ಅದನ್ನ ಕಾಯ್ಕೊಂಡು ನಿಂತ್ಕೊಂಡು ಇರ್ತದೆ. ಅದ್ರ ಬದಲು ನಾನು ಈ ಸ್ಕೂಟ್ರ್ ಕಲ್ತಿದ್ರೆ ಸ್ಕೂಟ್ರಲ್ಲಿ ಬುರ್ರ್ ಅಂತ ಹೋಗಿ ಬಿಟ್ಬಿಟ್ಟು ಬಂದ್ಬಿಡ್ತೀನಪ್ಪ.
ಓಹೋ, ಸರಿ ಕಣ್ಬಿಡಪ್ಪ. ಹಾಂ, ಈಟೆಲ್ಲ ಪಿಲಾನ್ ಮಾಡ್ಕೊಂಡಿದ್ಯಾ ಅನ್ನು ನೀನು? ಹಾಂ, ಗಾಡಿ ಎಲ್ಲ ಕಲ್ತ್ಕೊಂಡು ನಿಮ್ಮ ಅಜ್ಜಿನೂ ನಿಮ್ಮ ಅವ್ವನೂ ಎಲ್ಲಾರನ್ನೂ ಕರ್ಕೊಂಡು ಕರ್ಕೊಂಡು ಹೋಗೋಕೆ ನೀನು ಪಿಲಾನು. ಹಾಂ, ಏನು ನಿಮ್ಮ ಅಜ್ಜಿನೇ ಹೇಳ್ಕೊಟ್ಲ ಹೆಂಗೆ ಪಿಲಾನ್ನ? ಹಾಂ, ಕಲ್ತ್ಕೊಬಿಡು ಪಾಪ ನೀನು ಗಾಡಿನ, ನಾವಿಬ್ರು ಎತ್ಕೊಂಡು ಹೋಗುಮ ಅಂತ ಹೇಳ್ಕೊಟ್ಲ ಹೆಂಗೆ?
ಏ ಇಲ್ಲ ಕಣ್ತಾತವ್, ಅಜ್ಜಿಗೆ ನಾನೇನು ಹೇಳೇ ಇಲ್ಲ. ಇದುವರೆಗೂ ನಾನು ಅಜ್ಜಿಗೆ ಗಾಡಿ ಎಲ್ಲ ತಳ್ತೀನಿ, ನಾನು ಓಡ್ಸಕ್ಕೆ ಒಂದು ಚೂರು ಚೂರು ಬರ್ತದೆ ಅಂತ ಎಲ್ಲ ಹೇಳೇ ಇಲ್ಲ ಗೊತ್ತಾ? ಪಾಪ ಸುಮ್ಮನೆ ಅಜ್ಜಿ ಮೇಲೆ ಅದು ಇದು ಹೇಳ್ತಾ ಇರ್ತೀಯ ನೀನು.
ಸರಿ ಸರಿ ಬಿಡಪ್ಪ, ಅಜ್ಜಿ ಮೊಮ್ಮಗ ನಂಗೆ ಗೊತ್ತಿಲ್ವಾ ನೀನು ಯಾವಾಗ್ಲೂ ನಿಮ್ಮ ಅಜ್ಜಿ ಪರನೇ ಅಂತ. ಹಾಂ, ಹೋಗ್ಲಿ ಬಿಡು. ಈಗ ಬಿರ್ಬಿರ್ನೆ ತೊಳಿರಲ್ಲ. ಏ, ಬರೀ ಮಾತಾಡಿದ್ದೆ ಆಯ್ತು ಕಣ್ರಲ್ಲ ನಿಮ್ಮಿಬ್ರದ್ದು.
ಏ ತಾತ, ಈ ಬಕೆಟಲ್ಲಿ ಎಷ್ಟು ಸರಿ ಅಂತ ನೀರು ತಗೊಬರೋದು ತಾತ? ನಂಗೂ ಸಾಕಾಗೋಯ್ತು ಕಣ್ ತಾತ. ಈ ಟ್ಯಾಕ್ಟ್ರು ಬೇರೆ ಇಷ್ಟು ದೊಡ್ಡದೈತೆ ಬೇರೆ, ತೊಳಿಯಕ್ಕೊಂದು 100 ಬಕೆಟ್ ಆದ್ರೂ ಬೇಕಾಯ್ತದೆ ಕಣ್ ತಾತ. ಅದ್ರ ಬದಲು ಈ ಪೈಪ್ ಹಾಕಬಿಟ್ಟಿದ್ರೆ ನೆಲ್ಲಿಂದನೇ ಅವಾಗ ಬಿರ್ಬಿರ್ನೆ ತೊಳಿಬೋದಿತ್ತಲ್ವೇ?
ಏ ಹ್ಞೂ ಕಣ್ಲೆ ಪಾಪ, ಪೈಪ್ ಹಾಕೊಂಡಿದ್ರೆ ಸರಿ ಹೋಗಿರೋದಲ್ಲೇ. ಅಯ್ಯೋ ಥೋ, ನಾನು ಎಂಥ ಕೆಲಸ ಮಾಡ್ದೋ ನೋಡು. ಅಯ್ಯೋ, ಈಗಿನ್ನೇನು ಪೈಪ್ ಹಾಕ್ತೀಯಾ? ಹಾಂ, ಅರ್ಧ ತೊಳ್ದೆ ಆಗೈತೆ, ಇನ್ನೊಂದು ಚೂರು ಚೂರು ತೊಳಿಬೇಕಲ್ವೇಲ್ಲ. ಈ ಟೈರ್ಗೂ ಗೀರು ಎಲ್ಲ ತೊಳಿಬೇಕು. ತೊಳೆದು ಬಿಡೋತಾಗಿ ಹೋಗು ಮಾತಾಕ್ ಮನೆ ಕಡೆಗೆ. ಅಯ್ಯೋ, ಏನು ಮಾಡೋದು ಹೇಳು. ಆವಾಗಲೇ ನೀನು ತಲೆ ಓಡಿಸ್ಬೇಕಲ್ವೇನ್ಲ? ಹಾಂ, ಏನೇನೆಯ ಮಾತಾಡ್ತೀಯಾ, ನಂಗೆ ಗಾಡಿ ಓಡ್ಸೋದು ಹೇಳ್ಕೊಡ್ತಾತ ಅದು ಇದು ಅಂತ. ಹಾಂ, ಪೈಪ್ ಹಾಕೊಳ್ಳೋಣ ತಾತ ಅಂತ ಹೇಳಿದಿದ್ರೆ ಇಷ್ಟೊತ್ತಿಗೆ ಮುಗಿಸ್ಬಿಟ್ಟೆ ಮನೆಗೆ ಹೋಗ್ಬೋದಿತ್ತಪ್ಪ. ಹಾಂ ಹಾಂ, ಇಂಥವಕ್ಕೆಲ್ಲ ತಲೆ ಓಡೋಕ್ಕಿಲ್ಲ ಬಿಡು ನಿನಗೆ.
ಅಯ್ಯೋ ಆಯ್ತು ಬಿಡ್ತಾತ, ಅದೆಷ್ಟು ಬೈತ್ಯಾ. ನಡೀತಾತ, ತೊಳ್ದಿದ್ದಾಯ್ತಲ್ಲ, ನಡಿ ಹೋಗುಮ. ಮನೆಗೆ ಹೋಗಿ ಹಾರ ಎಲ್ಲ ಹಾಕಿ, ವಿಭೂತಿ ಎಲ್ಲ ಬಳ್ದು, ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ, ಚಂದಾಗಿ ಬಲೂನ್ ಗಿಲೂನು ಎಲ್ಲ ಕಟ್ಟಿ, ಆಮೇಲೆ ಆ ಮಿಂಚನು ತಂದಿದ್ಯಲ್ಲ ಅದನ್ನು ಎಲ್ಲ ಕಟ್ಟಿ, ಪೂಜೆ ಮಾಡುಮ ನಡಿ.
ಹಾಂ, ಸರಿ ಸರಿ ಕಣಪ್ಪ, ನಡಿ ಆಯಿತು. ವೀಕ್ಷಕರೇ, ಎಲ್ಲರಿಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ನೀವು ಎಲ್ಲ ಗಾಡಿ ಎಲ್ಲ ತೊಳೆದು ಪೂಜೆ ಮಾಡಿದಾಯ್ತು ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಧನ್ಯವಾದಗಳು ವೀಕ್ಷಕರೇ.